ಇವತ್ತು ಬಹಳ ವಿಶೇಷವಾದಂಥ ಒಂದು ಸಂದರ್ಭ. ಈ ಕರಾವಳಿಯ ಭಾಗದಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದಂತೆ ಕೊರಗ ಸಮುದಾಯ ನಮ್ಮ ಸಮಾಜದ ನಡುವೆ ಬದುಕ್ತಾ ಇರುವುದನ್ನು ನಾವು ಕಂಡಿದ್ದೇವೆ. ಕೊರಗ ಸಮುದಾಯದ ಅಭಿವೃದ್ಧಿಗೆ ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನಗಳನ್ನು ನಿರಂತರವಾಗಿ ಸರ್ಕಾರಗಳು, ಜನಪ್ರತಿನಿಧಿಗಳು ಪ್ರಯತ್ನವನ್ನು ಮಾಡ್ತಾನೆ ಬಂದಿದೆ. ರೆಂಜಾಳದಲ್ಲಿ ವಿಶೇಷವಾಗಿ 3 ಕುಟುಂಬಗಳು ಕಳೆದ ಹಲವಾರು ವರ್ಷಗಳಿಂದ ಯಾವುದೇ ಸೌಲಭ್ಯಗಳಿಲ್ಲದೆ, ಮನೆ ಇಲ್ಲದೆ ವಾಸ ಮಾಡ್ತಾ ಇದ್ದನ್ನು ಗಮನಿಸಿದಂಥ ಇಲ್ಲಿರುವಂಥ ನಮ್ಮೆಲ್ಲ ಜನಪ್ರತಿನಿಧಿಗಳು ಇಲ್ಲಿ ಒಂದು ಜಾಗವನ್ನು ದಾನವಾಗಿ ಸ್ವೀಕರಿಸಿ ನಂತರ ಸರ್ಕಾರದ ITDPಯ ಮುಖಾಂತರ 3.5 ಲಕ್ಷ ರೂಪಾಯಿ ಹಣವನ್ನು ಮಂಜೂರಾತಿ ಮಾಡಿಕೊಂಡು ಮತ್ತು ಸ್ಥಳೀಯ ರೆಂಜಾಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ದಾನಿಗಳ ಸಹಕಾರದೊಂದಿಗೆ ಇವತ್ತು ಅತ್ಯಂತ ಸುಸಜ್ಜಿತವಾದಂಥ 3 ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟು ಇವತ್ತು ಆ 3 ಕೊರಗ ಕುಟುಂಬಗಳಿಗೆ ಹಸ್ತಾಂತರವನ್ನು ಮಾಡ್ತಾ ಇರುವಂಥದ್ದು ಬಹುಶಃ ನಮ್ಮ ತಾಲೂಕಿನಲ್ಲಿ ಒಂದು ಅತ್ಯಂತ ಸಂತೋಷದ ಕ್ಷಣ ಅಂತ ನಾನು ಅಂದ್ಕೊಳ್ತೇನೆ. ಮನೆಗಳ ನಿರ್ಮಾಣ, ಮನೆಗಳ ಗೃಹ ಪ್ರವೇಶ ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಸಂತೋಷವನ್ನು ಪಡೋದು ಹೇಗೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲದಂಥ ಸಮುದಾಯಗಳು ಕೊರಗ ಕುಟುಂಬದ ಸಮುದಾಯಗಳು. ಇವತ್ತು 3 ಮನೆ ಅವರಿಗೆ ಹಸ್ತಾಂತರ ಮಾಡಬೇಕಾದ್ರೆ ಅವರ ಸಂತೋಷ ಇದೆ. ದಾನಿಗಳು ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ, ಕೆಲವರು ಟೈಲ್ಸನ್ನು ಕೊಟ್ಟಿದ್ದಾರೆ, ಕೆಲವರು ವಿದ್ಯುತ್ ಸೌಲಭ್ಯವನ್ನು ಕೊಟ್ಟಿದ್ದಾರೆ, ಇನ್ನಿತರ ಸೌಲಭ್ಯಗಳನ್ನು ಕೊಟ್ಟು ITDPಯಿಂದ 3.5 ಲಕ್ಷ ರೂಪಾಯಿ ಹಣಕ್ಕೆ ಇನ್ನಷ್ಟು ಹಣವನ್ನು ಹೊಂದಾಣಿಕೆ ಮಾಡಿಕೊಂಡು 3 ಮನೆಗಳನ್ನು ಇವತ್ತು ಅತ್ಯಂತ ಸುಂದರವಾಗಿ ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಾನು ಆ ಎಲ್ಲ ದಾನಿಗಳನ್ನು, ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ತಂಡವನ್ನು ಮತ್ತು ITDP ಅಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ತಾಲೂಕಿನ ನಮ್ಮ 2 ಜಿಲ್ಲೆಗಳಲ್ಲಿ ಈ ರೀತಿ ಕೊರಗ ಸಮುದಾಯಗಳನ್ನು ಅಭಿವೃದ್ಧಿಪಡಿಸಬೇಕು, ಅವರು ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂಥದ್ದು ಕಳೆದ ಹಲವು ವರ್ಷಗಳಿಂದ ನಿರಂತರವಾದಂಥ ಪ್ರಯತ್ನಗಳು ನಡೀತಾ ಇದೆ. ಇನ್ನಷ್ಟು ಪ್ರಯತ್ನಗಳು ಇದರಲ್ಲಿ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸಿ, ಮತ್ತು ಇದರಲ್ಲಿ ದಾನಿಗಳ ದೊಡ್ಡ ಪ್ರಮಾಣ ಅಂತಂದರೆ ಇದಕ್ಕೆ ಜಾಗವನ್ನು ಕೊಟ್ಟಂಥ ಮುಟ್ಟಿ ಆಚಾರ್ತಿಯವರ ಕುಟುಂಬಕ್ಕೆ ಈ 3 ಮನೆಗಳ ನಿರ್ಮಾಣ ಮಾಡಬೇಕು ಅಂದರೆ ಈ ಜಾಗವನ್ನು ಮುಟ್ಟಿ ಆಚಾರ್ತಿಯವರು ದೊಡ್ಡ ಮನಸ್ಸು ಮಾಡಿ ದಾನ ರೂಪದಲ್ಲಿ ಕೊಟ್ಟಿರುವಂಥದ್ದು ಬಹುಶಃ ಇಡೀ ಸಮಾಜಕ್ಕೊಂದು ಮೇಲ್ಪಂಕ್ತಿಯ ಕುಟುಂಬ ಅಂತ ನಾನು ಮುಟ್ಟಿ ಆಚಾರ್ತಿಯವರನ್ನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ದಾನವಾಗಿ ಕೊಟ್ಟಿದ್ದರಿಂದ ಇಷ್ಟು ಸುಂದರವಾದಂಥ 3 ಮನೆಗಳು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ 3 ಕುಟುಂಬಗಳು ಮುಂದಿನ ದಿನಗಳಲ್ಲಿ ನೆಮ್ಮದಿಯಿಂದ ಈ ಮನೆಯಲ್ಲಿ ಸಂಸಾರವನ್ನು ನಡೆಸುವಂತಾಗಲಿ ಅಂತೇಳಿ ಆ 3 ಕುಟುಂಬಕ್ಕೂ ನನ್ನ ಶುಭವನ್ನು.